ಬಳ್ಳಾರಿ ನಗರದಲ್ಲಿ ಕರ್ನಾಟಕ ಎಸ್ಸಿ ಎಸ್ಟಿ ಅಲೆಮಾರಿ ಬುಡಕಟ್ಟು ಮಹಾಸಭಾದ ಬಳ್ಳಾರಿ ಜಿಲ್ಲಾ ಘಟಕ ಹಾಗೂ ಪ್ರಜಾ ಪ್ರವರ್ತನ ವೇದಿಕೆ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲಾಧ್ಯಕ್ಷ ಶಿವಕುಮಾರ್ ಮತ್ತು ಜಿಲ್ಲಾಧ್ಯಕ್ಷರಾದ ಸಿ ಆನಂದಕುಮಾರ್ ಸೇರಿ ಆ, ಪದಾಧಿಕಾರಿಗಳ ಸಮ್ಮುಖದಲ್ಲಿ ಇದೇ ಇಪ್ಪತ್ನಾಲ್ಕರಂದು ಸೋಮವಾರ ನಗರದ ನಗರೂರು ನಾರಾಯಣರಾವ್ ಪಾರ್ಕ್ನಿಂದ ಬಳ್ಳಾರಿ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಪಾದಯಾತ್ರೆಯ ಮೂಲಕ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳುವ ಉದ್ದೇಶ, ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ತಾಲೂಕಿನ ಇಂದಿರಾನಗರದಲ್ಲಿ ಅಲೆಮಾರಿ ಸಮುದಾಯದ ನಿವಾಸಿಗಳಾದ ಶ್ಯಾಮಮ್ಮ ಗಂಡ ಹುಸೇನಪ್ಪ ಮತ್ತು ಸಾಯಮ್ಮ ತಂದೆ ಭೀಮಪ್ಪ ಇವರು ಬುಡ್ಗ ಜಂಗಮ ಅಲೆಮಾರಿ ಸಮುದಾಯದ ಜಾತಿಗೆ ಸೇರಿದವರಾಗಿದ್ದು, ಇವರು ದಿನನಿತ್ಯ ಜೀವನಕ್ಕಾಗಿ ಚಿಂದಿ ಹಾಯುವ ಕೆಲಸಕ್ಕೆ ಹೋಗುತ್ತಿದ್ದರು. ಆದರೆ ಯಾರೋ ದುಷ್ಕರ್ಮಿಗಳು ಅಲೆಮಾರಿ ಸಮುದಾಯದ ಹೆಣ್ಣು ಮಕ್ಕಳನ್ನ ಅತ್ಯಾಚಾರಗೈದು ಇಬ್ಬರ ಹೆಣ್ಣು ಮಕ್ಕಳ ಮೃತದೇಹವನ್ನ ಸೈದಾಪುರ ಪಕ್ಕದ ನೀಲಹಳ್ಳಿಯ ಕೆರೆಯಲ್ಲಿ ಎಸೆದಿದ್ದಾರೆ ಎಂಬ ಅನುಮಾನಾಸ್ಪದ ಸ್ಥಿತಿಯು ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಎರಡೂ ಮೃತದೇಹದ ಶವಗಳು ಕಂಡುಬಂದಿರುತ್ತವೆ. ಈ ಸಾವಿನ ಬಗ್ಗೆ ಸೂಕ್ತವಾದ ತನಿಖೆ ನಡೆಸಿ ಅತ್ಯಾಚಾರ ಎಸಗಿದ ಆರೋಪಿಗಳನ್ನು ಕೂಡಲೇ ಬಂಧಿಸಿ ತನಿಖೆ ನಡೆಸಲು ಈ ಪ್ರಕರಣವನ್ನು ಸಿಐಡಿಗೆ ಹಸ್ತಾಂತರ ಮಾಡಿ ಕೊಲೆಗಾರರನ್ನ ಪತ್ತೆ ಹಚ್ಚಬೇಕು ಮತ್ತು ಜೀವ ಕಳೆದುಕೊಂಡ ಹೆಣ್ಣು ಮಕ್ಕಳ ಕುಟುಂಬದವರಿಗೆ ಪರಿಹಾರ ಸಹಾಯಧನವನ್ನು ಮತ್ತು ಸರ್ಕಾರಿ ಉದ್ಯೋಗವನ್ನು ಒದಗಿಸಬೇಕೆಂದು ಬಳ್ಳಾರಿ ಜಿಲ್ಲಾ ಘಟಕದ ವತಿಯಿಂದ ಜಿಲ್ಲಾಧ್ಯಕ್ಷರು ಮತ್ತು ಕನ್ನಡ ಪರ ಸಂಘಟನೆಗಳ ಮುಖಂಡರು, ಪದಾಧಿಕಾರಿಗಳು ಸೇರಿ ಪಾದಯಾತ್ರೆ ಮೂಲಕ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡು ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ಹಾಗೂ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಈ ಪ್ರತಿಭಟನಾ ರ್ಯಾಲಿಗೆ ಕರ್ನಾಟಕ ಏಕೀಕರಣ ರಕ್ಷಣಾ ಸೇನಾ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಪಿ ಶೇಖರ್ ಮತ್ತು ಕರ್ನಾಟಕ ಮಾನವ ಹಕ್ಕುಗಳ ಸಮಿತಿಯ ರಾಜ್ಯಾಧ್ಯಕ್ಷ you Urukunda Reddy ಮತ್ತು ಕನ್ನಡ ಕ್ರಾಂತಿ ಸಂಗೊಳ್ಳಿ ರಾಯಣ್ಣ ಹಿತರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಬಟ್ಟಿ ಎರ್ರಿಸ್ವಾಮಿಯವರು ಮತ್ತು ಪದಾಧಿಕಾರಿಗಳು ಸೇರಿ ಬೆಂಬಲವನ್ನು ಸೂಚಿಸಿ ಆರೋಪಿಗಳನ್ನು ಪತ್ತೆ ಹಚ್ಚಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮಾಧ್ಯಮದಲ್ಲಿ ಮಾತನಾಡಿದ್ದು ಹೀಗೆ. Bureau report Hemanth Raj, Surya news Kannada, Ballari.
ಇವತ್ತು ಯಾದಗಿರಿ ಜಿಲ್ಲೆಯಲ್ಲಿ ನಡೆದಂಥ, ಗುರುಮಿಟ್ಕಲ್ ತಾಲೂಕಿನಲ್ಲಿ ನಡೆದಂಥ ಏನು ಅತ್ಯಾಚಾರ, ಸಾಮೂಹಿಕ ಅತ್ಯಾಚಾರ, ಇದು ಇಡೀ ರಾಜ್ಯನೇ ತಲೆ ತಗ್ಗಿಸುವಂಥ ಕೆಲಸ. ಇವತ್ತು ಸರ್ಕಾರ ಯಾವ ಮಟ್ಟಕ್ಕೆ ಕಾನೂನು ಸುವ್ಯವಸ್ಥೆ ಕಾಪಾಡ್ತದೆ ಅಂತ ನಮ್ಗೆಲ್ಲರಿಗೆ, ಸಾರ್ವಜನಿಕರಿಗೆ ತಿಳಿತಾ ಇದೆ. ಏನು ಯಾದಗಿರಿ ಜಿಲ್ಲೆ ಗುರುಮಿಟ್ ತಾಲೂಕಿನ ಇಂದಿರಾನಗರದಲ್ಲಿ ಸಾಯಮ್ಮ ಮತ್ತು ಶಾಮವ್ವ ಅಂತೇಳಿ ಇಬ್ಬರು ಹೆಣ್ಮಕ್ಳು ಕೂಡ ಚಿಂದಿ ಆಯ್ಲಿಕ್ಕೆ ಹೋದಾಗ ದುಷ್ಕರ್ಮಿಗಳು ಅನ್ಯ ಕೋಮಿನ ಗಂಡ್ಮಕ್ಳು ಯಾರೋ ಒಂದು ನಾಲ್ಕು ಜನ ಆ ಮಕ್ಕಳನ್ನು ಎತ್ತಿಗೆ ಬೈಕ್ನಲ್ಲಿ ಎತ್ಕೊಂಡು ಹೋಗಿ ಅತ್ಯಾಚಾರವನ್ನು ಮಾಡಿ ಕೆರೆಯಲ್ಲಿ ಎಸೆದಿರ್ತಾರೆ. ಅವತ್ತು ಏನು ಅಲ್ಲಿಯ ಒಂದು ತಂದೆ ತಾಯಿ ಕೂಡ ಆ ಸ್ಟೇಷನ್ಗೆ ಸ್ಥಳೀಯರು ಕರ್ಕೊಂಡು ಹೋಗಿ ಸುಳ್ಳು ಒಂದು ಎಫ್ ಐ ಆರ್ ಅನ್ನು ದಾಖಲೆ ಮಾಡ್ತಾರೆ. ಏನಪ್ಪಾ ಅಂದ್ರೆ ಆ ಮಕ್ಕಳು ಕೆರೆಯಲ್ಲಿ ನೀರು ಕುಡಿಯಕ್ಕೆ ಹೋಗ್ತಾರೆ, ಅಂತ ಸಂದರ್ಭದಲ್ಲಿ ಪೀಡ್ಸ್ ಬರುತ್ತೆ, ಪೀಡ್ಸ್ ಬಂದು ಕೆರೆಯಲ್ಲಿ ಬಿದ್ದು ಸಾಯ್ತಾರೆ ಅಂತ ಹೇಳ್ತಾ ಇದ್ರೆ, ಈ ಕೂಡಲೇ ಅಲ್ಲಿನ ಎಸ್ ಪಿ ಅವರು, ಡಿ ವೈ ಎಸ್ ಪಿ ಅವರು ಆ ತನಿಖೆಯನ್ನು ಏನು ಬೇರೆ ಕಡೆ ಹೋಗ್ದೆ ಹೋಗದೆ ಅಲ್ಲಿನ ಡಿವೈಎಸ್ ಪಿಯನ್ನು ಬದಲಾವಣೆ ಮಾಡಿ ಈ ಒಂದು ತನಿಖೆಯನ್ನು ಸರಿಯಾದ ದಾರಿಯಲ್ಲಿ ನಡೆಸ್ಕೊಳ್ಳಬೇಕು. ಅದೇ ರೀತಿಯಾಗಿ ಈ ಒಂದು ತನಿಖೆಯನ್ನು ಸಿ ಐ ಡಿಗೆ ಒಪ್ಪಿಸ್ಬೇಕಂತ ನಾವು ಈಗಾಗಲೇ ರಾಜ್ಯ ತುಂಬ ಹೋರಾಟ ಮಾಡ್ತಾ ಇದ್ದೀವಿ. ಆ ಒಂದು ಏನು ಸತ್ತಿದ್ದಾರೆ ಆ ಕುಟುಂಬಕ್ಕೆ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಆ ಅಲೆಮಾರಿ ಬುಡಕ ಜಂಗಮ ಸಮುದಾಯದ ಇಬ್ಬರು ಮಕ್ಕಳು ಕೂಡ ಬಡ ಜನರು, ಬಡವರು, ಇವತ್ತು ಕೂಡ ಟೆಂಟುಗಳಲ್ಲಿ ಇರುವಂತಹ ಈ ಸಮುದಾಯ. ಅದಕ್ಕೋಸ್ಕರ ಇವತ್ತು ಸರ್ಕಾರ ಈ ಈಗಿನ ಏನು ಗೃಹ ಮಂತ್ರಿ ಆಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರೆ, ತಮಗೆ ದಲಿತರ ಬಗ್ಗೆ ನನ್ನ ಕಾಳಜಿ ಇದ್ರೆ ಈ ಕೂಡಲೇ ಈ ಒಂದು ಪ್ರಕರಣವನ್ನು ಸಿ ಐ ಡಿಗೆ ಹೋಗಿಸಿ ಆ ಒಂದು ಕುಟುಂಬಕ್ಕೆ ಪರಿಹಾರ ಒದಗಿಸ್ಬೇಕು. ಅದೇ ರೀತಿಯಾಗಿ ಏನು ಎಸ್ ಸಿ ಎಸ್ ಟಿ ಕಾಯ್ದೆ ಅಡಿ ಅಟ್ರಾಸಿಟಿ ಕೇಸನ್ನು ಹಾಕ್ಬೇಕು, ತ್ರೀ ಸೆವೆಂಟಿ ಒನ್ ಅನ್ನು ಹಾಕ್ಬೇಕು, ಅದೇ ರೀತಿಯಾಗಿ ಫೋಕ್ಸೋ ಒಂದು ಕಾಯ್ದೆಯನ್ನು ಕೂಡ ಹಾಕ್ಬೇಕು. ಆ ಯಾರು ಮರ್ಡರ್ ಕೇಸನ್ನು ಹಾಕ್ಬೇಕು, ಯಾರು ಅತ್ಯಾಚಾರಿಗಳಿದ್ದಾರೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಕ್ಷಮಾಪಣೆ ಹಾಕ್ಬಾರ್ದು. ಯಾರು ಕೂಡ ರಾಜಕೀಯ ಒತ್ತಡ ಹಾಕ್ತಾ ಇದ್ದಾರೆ ಅಂತ ಯಾವುದಕ್ಕೂ ಕೂಡ ಅಲ್ಲಿನ ಪೊಲೀಸರು ಮಣಿಯದೆ ಏನು ಈ ಮಕ್ಕಳು ಜೀವನ ತೆಗೆದಿದ್ದಾರೆ ಅಂತವರಿಗೆ ಗಲ್ಲು ಶಿಕ್ಷೆ ನೀಡಬೇಕು. ಅವತ್ತಿನ ದಿನ ಮಾತ್ರ ನಮ್ಮ ರಾಜ್ಯದಲ್ಲಿ ಬೇರೆ ಯಾರು ಅತ್ಯಾಚಾರ ಮಾಡ್ತಾರೋ ಅವರಿಗೆ ಒಂದು ಕಾನೂನಿನ ಪಾಠ ಆಗ್ತೈತೆ. ಇಲ್ಲ ಆದ್ರೆ ಇವತ್ತು ಇಡೀ ರಾಜ್ಯ ತುಂಬಾ ಇದೇ ಕೆಲಸ ಆಗ್ತಾ ಇದೆ. ಏನು ತೆಲಂಗಾಣದಲ್ಲಿ ನಡೆದಿರುವಂತಹ ಒಂದು ಘಟನೆ, ಒಬ್ಬ ರೆಡ್ಡಿ ಸಮುದಾಯದ ಒಬ್ಬ ಹೆಣ್ಮಗಳನ್ನು ಯಾರು ಅತ್ಯಾಚಾರ ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನೀವು ಗುಂಡಿಟ್ಟು ಶೂಟ್ ಔಟ್ ಮಾಡ್ತೀರಿ. ಇಡೀ ರಾಜ್ಯದಲ್ಲಿ ದಲಿತರಂದ್ರೆ ನಿಮ್ಗೆ ಅಷ್ಟೊಂದು ಈ ಕಡಿಮೆನಾ ಅಂತ ನಾವು ನಿಮ್ಗೆ ಪ್ರಶ್ನೆ ಮಾಡ್ತಾ ಇದೀವಿ. ಇಡೀ ರಾಜ್ಯದಲ್ಲಿ ಒಂದು ಕೋಟಿ ಎಂಟು ಲಕ್ಷ ನಾವು ಪರಿಶಿಷ್ಟ ಜಾತಿಯವರು ಇದೀವಿ, ಪರಿಶಿಷ್ಟ ಪಂಗಡದವರು ಐವತ್ತು ಐವತ್ತು ಲಕ್ಷ ಇದೀವಿ, ಒಂದು ಕೋಟಿ ಅರವತ್ತು ಲಕ್ಷ ಇದೀವಿ. ನಿಮ್ಗೆಲ್ಲರೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಪಾಠ ಕಲಿಸ್ಬೇಕಾಗ್ತತೆ. ಇವತ್ತು ನಿಮ್ಗೆ ಏನನ್ನ ದಲಿತರ ಬಗ್ಗೆ, ಹಿಂದುಳಿದವರ ಬಗ್ಗೆ, ಎಲ್ಲರ ಬಗ್ಗೆ ನಿಮ್ಗೇನ ಕಾಳಜಿ ಇದ್ರೆ ಈ ಕೂಡಲೇ ಈ ಒಂದು ತನಿಖೆಯನ್ನು ಸೂಕ್ತ ರೀತಿಯಲ್ಲಿ ನಡೆಸಬೇಕು. ಸಿ ಐ ಡಿಗೆ ನಾವು ಹಸ್ತಾಂತರ ಮಾಡ್ಬೇಕಂತೇಳಿ.
ಅವ್ರು ಭಿಕ್ಷೆ ಬೇಡಕ್ ಹೋದ್ರೆ ಈ ಅವ್ರ ಮೇಲೆ ಕೇಸ್ ಹಾಕ್ತೀರಾ, ಅವ್ರು ಯಾವ ತರ ಜೀವನ ಮಾಡ್ಬೇಕು? ಈ ತರ ಒಂದೇನು ಉಪಜೀವನಕ್ಕೆ ಹೋದ್ರೆ ಈ ತರ ದೊಡ್ಡ ದೊಡ್ಡ ಜನಾಂಗಗಳು ಅವ್ರ ಮೇಲೆ ಅತ್ಯಾಚಾರ ಮಾಡಿ ಸಿಗ್ತಾ ಇದಾರೆ. ನೋಡ್ರಿ, ಅತ್ಯಾಚಾರ ಮಾಡ್ಬೇಕಾದ್ರೆ ಅತ್ಯಾಚಾರ ಮಾಡಿದರೆ ಇವ್ರು ಪೊಲೀಸರು ಏನ್ ಮಾಡಿದಾರೆ, ಆ ಕಾಲ್ ಜಾರಿ ಬಿದ್ದಿದ್ದಾರೆ ಅಂತ ಹೇಳ್ತಾರೆ. ಕಾಲ್ ಜಾರಿ ಬಿದ್ದಿದ್ರೆ ಟ್ವೆಂಟಿ ಫೋರ್ ಅವರ್ಸ್ ಬೇಕು ಹೆಣ ಬಾಡಿ ಮೇಲೆ ಬರ್ಬೇಕಾದ್ರೆ. ಅಲ್ಲಿ ಅತ್ಯಾಚಾರ ಕ್ಷಣದಲ್ಲೇ ಮಾಡಿ ಹಾಕಿದ್ದಾರೆ, ಅದು ಬಾಡಿ ಹೊರಗೆ ಬಂದಿದೆ. ಈ ಪೊಲೀಸರು ಅಷ್ಟು ಕಾಮನ್ ಸೆನ್ಸ್ ಇಲ್ದಂಗೆ ಇವ್ರು ಹೆಂಗ್ ಎಫ್ ಐ ಆರ್ ಮಾಡ್ತಾರೆ? ಅಲ್ಲಿನ ಡಿ ವೈ ಎಸ್ ಪಿ ನಾನು ವಾರ್ನಿಂಗ್ ಮಾಡ್ತಾ ಇದೀನಿ. ಅದೇ ಅಟ್ರಾಸಿಟಿ ಆಕ್ಟ್ ಕೆಳಗಡೆ ಸೆಕ್ಷನ್ ರೂಲ್ ಫೋರ್ ಬರುತ್ತೆ. ಅವ್ರು ನಿರ್ಲಕ್ಷ್ಯತೆ ತೋರಿದ್ರೆ ಅವ್ರ ಮೇಲೇನೆ ಅಟ್ರಾಸಿಟಿ ಕೇಸ್ ಆಗುತ್ತೆ. ಇದು ಅವ್ರಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ, ಅವ್ರ ಮನಗನ್ಸ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಸಿ ಆರ್ ಸಿ ಇಂದ ಅವ್ರ ಮೇಲೇನೆ ಅಟ್ರಾಸಿಟಿ ಮಾಡ್ತೇನೆ. ಅಲ್ಲಿರ್ತಕ್ಕಂಥ ಎಸ್ ಪಿ ಅವರು ಕೂಡ ಇದನ್ನ ಗಂಭೀರವಾಗಿ ಪರಿಗಣಿಸಿ ಕೂಡಲೇ ಅಟ್ರಾಸಿಟಿ ಕಾಯ್ದೆ ಅಡಿಯಲ್ಲಿ ಅವ್ರು ಬಂಧಿಸಬೇಕು. ಬಂಧಿಸುವುದಲ್ಲದೆ ಅದ್ರ ಜೊತೆಗೆ ಅವ್ರಿಗೆ ಪರಿಹಾರ ಕೊಡ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ ಮಾನ್ಯ ಉಪ ನಿರ್ದೇಶಕರಾಗಿರ್ತಕ್ಕಂಥ ಅವರು ಕೂಡ ಕೇರ್ಲೆಸ್ ಆಗಿದ್ದಾರೆ. ಆ ಕ್ಷಣದಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಆ ಕ್ಷಣದಲ್ಲಿ ಹೋಗಿ ಪಂಚನಾಮ ಮಾಡಿ, ಇದು ದಲಿತರ ಪ್ರತಿ ದಲಿತ ಕೇಸ್ಗಳು ಅಂದ್ರೆ ಪ್ರತಿ ಕೇಸ್ಗಳು ಅಟ್ರಾಸಿಟಿ ಕಾಯ್ದೆಯಲ್ಲಿ ಬರ್ತವೆ. ಇದು ಪರಿಗಣನೆ ಇಲ್ಲ, ಅಲ್ಲಿ ಮನುಷ್ಯರೇ ಇಲ್ಲ, ಆಫೀಸರೇ ಇಲ್ಲ, ಸರಿಯಾದ ಸೂಕ್ ಸೂಕ್ತವಾದ ಇಲ್ಲ ಇಲ್ಲ. ಯಾಕಂದ್ರೆ ಅಲ್ಲಿ ಉಸ್ತುವಾರಿ ಸಚಿವರು, ಎಂ ಎಲ್ ಎಗಳು ಎಲ್ಲ ಮೇಲ್ಜಾತಿಯವರು ಇದ್ದಾರೆ. ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡಿ ಶಿಕ್ಷೆ ಒಳಪಡಿಸಬೇಕು.
ಕರ್ನಾಟಕ ಮಾನವ ಹಕ್ಕುಗಳ ಕಾವಲು ಸಮಿತಿಯಿಂದ ರಾಜ್ಯಾಧ್ಯಕ್ಷರಾಗಿ ಈ ಹೆಣ್ಮಗಳಿಗೋಸ್ಕರ ನಾವು ಎಲ್ಲಿವರೆಗೆ ನಾವು ಹೋರಾಟ ಮಾಡಕ್ಕೆ ರೆಡಿ ಇದೀವಿ. ಆ ಡಿ ಎಸ್ ಪಿ ಇವತ್ತೇ ರಾಜೀನಾಮೆ ಮಾಡಿ ಹೊರಗೆ ಹೋಗಂತೇಳ್ರಿ. ಒಂದ್ ಹೆಣ್ಮಗಳು ನಿಮ್ಮ ಕುಟುಂಬದಲ್ಲಿ ಹಿಂಗಾಗಿದ್ರೆ ಸುಮ್ಮನೆ ಇರ್ತೀರಾ ಅಂತೇಳಿ ನಾನು ಇವತ್ತು ಡಿ ಎಸ್ ಪಿಗೆ, ಯಾಕಂದ್ರೆ ಆ ಹೆಣ್ಮಗಳಿಗೆ ಯಾರು ಅಂತ ತಪ್ಪು ತಿಳ್ಕೊಂಡಿರ್ತಾರ, ನಾವೆಲ್ಲ ಲೀಡರ್ಸು ಒಗ್ಗಟ್ಟಾದ್ರ ಇವ್ನು ಎಂತ ಡಿಪಾರ್ಟ್ಮೆಂಟ್ ಅಲ್ಲಿ ಎದುರಿಸ್ಬೇಕಂತ ನಮ್ಗೆ ಇವತ್ತು ಒಂದು ಶಕ್ತಿ ಕೊಟ್ಟನ ಭಗವಂತ. ಅಂಬೇಡ್ಕರ್ ಬರ್ದಿದ್ದಕ್ಕೋಸ್ಕರ ಇನ್ನ ಈ ತರ ಇದೆ, ಅವ್ರಿಗಿನ ಬರ್ದಿಲ್ಲ ಅಂದ್ರೆ ನೀವೇ ರಾಜ್ಯ ಹೇಳ್ಬಿಡ್ತಿದ್ದೀರಿ ಅಂತೇಳಿ ಆ ಹೆಣ್ಮಕ್ಳಿಗೆ ನ್ಯಾಯ ಆಗ್ಬೇಕು, ಅವ್ರ ಕುಟುಂಬಗೆಲ್ಲ ಮನೆ ಕೊಡ್ಬೇಕು, ಮತ್ತೆ ಒಂದು ಐವತ್ತು ಲಕ್ಷನ ಕೊಡ್ಬೇಕು, ಅವ್ರಿಗೆ ಉದ್ಯೋಗನ ಕೊಡ್ಬೇಕು.
ಹೊಟ್ಟೆಪಾಡಿಗೆ ಚಿಂದೆ ಆಗ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಬಲವಂತವಾಗಿ ಈ ದುಷ್ಟ ದುಷ್ಕರ್ಮಿಗಳು ಆ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಅವ್ರನ್ನ ಅತ್ಯಾಚಾರ ಮಾಡಿ ಹತ್ಯೆಗೈದು ನೀರಿಗೆಸ್ತು ಇವತ್ತು ಅವ್ರ ಮೇಲೆ ಆ ಜಿಲ್ಲಾ ಏನು ಯಾದಗಿರಿ ಜಿಲ್ಲಾ ಪೊಲೀಸ್ ಇಲಾಖೆ, ಆ ಪೊಲೀಸ್ ಸ್ಟೇಷನ್ ಇಲಾಖೆಯ ಉನ್ನತ ಅಧಿಕಾರಿಗಳು ಆ ಹೆಣ್ಮಕ್ಳು ಕೆರೆಯಲ್ಲಿ ನೀರು ನೀರಿಗೆ ಕಾಲ್ಜಾರಿ ಬಿದ್ದಿದ್ದಾರೆ ಅಂತ ಹೇಳಿ, ನೀರ್ ಕುಡಿಯೋಕ್ ಹೋಗಿ ಕಾಲ್ಜಾರಿ ಬಿದ್ದಿದ್ದಾರೆ ಅಂತೇಳಿ ಒಂದು ಸುಳ್ಳು ದಾಖಲೆಯನ್ನ ದಾಖಲಿಸ್ಕೊಂಡು ಅವ್ರಿಗೆ ಮರೆಮಾಚುವಂತ ಕೆಲಸ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ನೀವು ಪೊಲೀಸ್ ಇಲಾಖೆಯಲ್ಲಿ ಇರ್ಲಿಕ್ಕೆ ನಾಲಾಯಕ್. ಸ್ವಾಮಿ ಪರಮೇಶ್ವರ್ ಸರ್ ಅವರೇ, ನೀವು ದಲಿತರಂತ ಹೇಳ್ತೀರಿ, ಈ ಕರ್ನಾಟಕದ ಕಾನೂನು ರಕ್ಷಣೆನ ದಲಿತರ ದಲಿತರ ರಕ್ಷಣೆನ ಮಾಡೋರಂತ ಹೇಳ್ತೀರಿ, ಮೊನ್ನೆ ಮುಖ್ಯಮಂತ್ರಿಗಳು ಬಡವರ ದೀನ ದಲಿತರ ಮುಖ್ಯಮಂತ್ರಿಗಳಂತ ಹೇಳ್ತೀರಿ. ಸ್ವಾಮಿ, ಒಬ್ಬ ದಲಿತ ಹೆಣ್ಣು ಮಕ್ಕಳಿಗೆ ಈ ತರ ಅತ್ಯಾಚಾರ ಮಾಡಿ ಅವ್ರನ್ನ ಕೊಲೆ ಮಾಡಿದ್ದಾರೆ, ಹನ್ನೆರಡು ದಿನ ಆಗಿದೆ ಅಂತಂದ್ರೆ ಅವ್ರನ್ನ ಇಲ್ಲಿವರೆಗೂ ಅವ್ರನ್ನ ಬಂಧನ ಮಾಡಿ ಅವ್ರಿಗೆ ಜೈಲಿಗೆ ಅಟ್ಟಿ ಅವ್ರಿಗೆ ಶಿಕ್ಷೆ ಕೊಡಿಸುವಂತ ಕೆಲಸ ಮಾಡಿಲ್ಲ ಅಂತಂದ್ರೆ ನಿಜವಾಗ್ಲೂ ಇದು ದುರದೃಷ್ಟ ಮತ್ತು ವಿಪರ್ಯಾಸ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ಈ ರಾಜ್ಯದಲ್ಲಿ ಏನಾದ್ರೂ ಕೂಡ ಅನಾಹುತ ಆದ್ರೆ ಗೃಹ ಮಂತ್ರಿ ಪರಮೇಶ್ವರ್ ಅವರು ಮತ್ತು ಯಾದಗಿರಿ ಜಿಲ್ಲಾ ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತನೇ ಕಾರಣಕರ್ತರಾಗ್ತೀರಾ. ಮಕ್ಕಳ ಕುಟುಂಬಕ್ಕೆ ನ್ಯಾಯ ಒದಗಿಸ್ಬೇಕು, ಅವ್ರ ಅತ್ಯಾಚಾರಿಗಳಿಗೆ ಕಠಿಣ ಶಿಕ್ಷೆಗೆ ಅವ್ರಿಗೆ ನೇಣುಗಂಬಕ್ಕೆ ಏರೋವರೆಗೂ ನಮ್ಮ ಹೋರಾಟವನ್ನ ಬಳ್ಳಾರಿ ಜಿಲ್ಲಾ ಜಿಲ್ಲೆಯಿಂದ ಬಿಡೋದಿಲ್ಲ ಅಂತ ಹೇಳ್ತಾ.
ಇದು Surya news Kannada.